ಕಲ್ಯಾಣ ಮಂಡಳಿಯಲ್ಲಿ ನಡೆದಿರುವ ಭ್ರಷ್ಟಾಚಾರ ಖಂಡಿಸಿ ಮತ್ತು ಕಟ್ಟಡ ಕಾರ್ಮಿಕರ ವಿವಿಧ ಸೌಲಭ್ಯಗಳನ್ನು ಆಗ್ರಹಿಸಿ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಡೆದ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಮಿತಿಯ ಜಿಲ್ಲಾ ಸಂಚಾಲಕ ಪ್ರಭುದೇವ್ ಯಳಸಂಗಿ ಮಾತನಾಡಿ, ಶಾಲಾ ಮಕ್ಕಳಿಗೆ ಕೊಡಬೇಕಾದ ಶಾಲಾ ಕಿಟ್ ಕಾಳಸಂತೆ ಮೂಲಕ ಗುಜರಿ ಅಂಗಡಿಗಳಲ್ಲಿ ಪತ್ತೆಯಾಗಿರುವ ಪ್ರಕರಣ ನೈತಿಕ ಹೊಣೆ ಹೊತ್ತು ಕಾರ್ಮಿಕ ಸಚಿವರು ರಾಜೀನಾಮೆ ನೀಡಬೇಕು ಹಾಗೂ ಗುಜರಿ ಅಂಗಡಿಗೆ ಸರಬರಾಜು ಮಾಡಿರುವ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು.
ಮಕ್ಕಳಿಗೆ ಕೊಡಬೇಕಾಗಿರ್ತಕ್ಕಂಥ ಪುಸ್ತಕವನ್ನ ಗುಜರಿ ಅಂಗಡಿಯಲ್ಲಿ ಪತ್ತೆಯಾಗಿದೆ. ಗುಜರಿ ಅಂಗಡಿಗೆ ಮಾರಾಟ ಮಾಡಿದ್ದಾರೆ ಲೇಬರ್ ಆಫೀಸಿಂದ. ಇವೆಲ್ಲ ನೋಡಿದರೆ ಈ ಒಂದು ಹಗರಣದಲ್ಲಿ ಸಂಬಂಧಪಟ್ಟಿರತಕ್ಕಂಥ ಸಂತೋಷ್ ಲಾಡ್ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಕಲಿಕೆ ಮಾಡಬೇಕಾದ ಮಕ್ಕಳ ಪುಸ್ತಕವನ್ನ ಗುಜರಿ ಅಂಗಡಿಗೆ ಮಾರಾಟ ಮಾಡಕ್ ಬಿಡ್ತಾರೆ ಅಂದ್ರೆ ನೀವು ಎಷ್ಟು ವೀಕ್ನೆಸ್ ಅದ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಪ್ರತಿ ತಿಂಗಳು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಪೆನ್ಷನ್ ಅನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ 8 ತಿಂಗಳು ಹಿಡಿದ ಪೆನ್ಷನ್ ಕೊಡ್ತಾ ಇಲ್ಲ. ಸಂತೋಷ್ ಲಾಡ್ ಹೇಳ್ತಾರೆ, ಈಗ ಈ 10 ವರ್ಷ ಪೆನ್ಷನ್ ತೊಂದ್ರು ಕೂಡ ಮತ್ತೆ ನಾವು ಮೂರನೇ ವ್ಯಕ್ತಿಯ ಮುಖಾಂತರ ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥದ್ದು. ನಾವು ನಿಮಗೆ ಕೇಳ್ತೀವಿ, ನಾವು ಗ್ವಾಡಿ ಕಟ್ಟಿರ್ತಕ್ಕಂಥ ಜನ 10 ವರ್ಷದಿಂದ ಪೆನ್ಷನ್ ನೀವು ಕೊಟ್ಟಿದ್ದೀರಿ, ನಿಜವಾಗಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು ನಾವಿದ್ದೀವಿ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸರ್ಟಿಫಿಕೇಟ್ ಕೊಟ್ಟಿದೆ, ಆರ್ಡರ್ ಕಾಪಿ ಕೊಟ್ಟಿದೆ, ಮತ್ತೆ ನೀವು ಮೂರನೇ ವ್ಯಕ್ತಿ ಯಾಕೆ ಬೇಕಪ್ಪ ಅಂತಕ್ಕಂಥದ್ದನ್ನ ಇವತ್ತಿನ ಹೋರಾಟ ಮೂಲಕ ಪ್ರಶ್ನೆ ಮಾಡ್ತೀವಿ. ಮೂರನೇ ವ್ಯಕ್ತಿ ಅದ್ರೇನು NGO ಇದೆ, NGO ಹಣ ಕೊಟ್ಟು ಮಂಡಳಿಯ ಹಣವನ್ನು ಕೊಳ್ಳೆ ಹೊಡ್ತಕ್ಕಂಥ ಸಂತೋಷ್ ಲಾಡ್ ಅವ್ರು ನಿಲ್ಲಿಸ್ಬೇಕಂತಕ್ಕಂಥದ್ದು. ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಕ್ಕೆ ಬಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ 1,25,000 ಕಾರ್ಡನ್ನು ರದ್ದು ಮಾಡಿದ್ದಾರೆ. ಇವರು ಆಫೀಸ್ನಲ್ಲಿ ಕೂತು ಫೋನ್ ಮಾಡ್ತಾರೆ, ನಾವು ಇಂಥ ಪ್ರಧಾನಮಂತ್ರಿ ಯೋಜನೆ ಮಾಡ್ತಾ ಇದ್ದೀವಿ, ನೀವು ಏನ್ ಮಾಡ್ತೀರಿ ಅಂತಕ್ಕಂಥದ್ದು, ನೀವು ಎಲ್ಲಿದ್ದೀರಿ ಅಂತಕ್ಕಂಥದ್ದು. ಅವ್ರು ಸಹಜ ಹೇಳ್ತಾರೆ, ನಾವು ಯಾವ ಸ್ಥಳದಲ್ಲಿ ಇದ್ದೀವಿ ಅಂತಕ್ಕಂಥ ಹೇಳಿದಾಗ, ಇಲ್ಲ ನೀವು ಹೋಟೆಲ್ದಾಗ ಕೂತೀರಿ ಅಂತಕ್ಕಂಥ ಕಾರಣ ರಿಜೆಕ್ಟ್ ಮಾಡೋದು, ಹೊಲದಾಗ ಕೆಲಸ ಮಾಡುತ್ತೀರಿ ಅಂತಕ್ಕಂಥ ಕಾರಣ ರಿಜೆಕ್ಟ್ ಮಾಡೋದು, ಮತ್ತು ಒಂದನೇದ್ದು ಕುಟುಂಬ ಆ್ಯಪ್ ಅಂತಕ್ಕಂಥ ಬಳಸ್ತಾ ಇದ್ದಾರೆ, ಅದು ವಿರೋಧ ಮಾಡ್ತೀವಿ. ಕುಟುಂಬ ಆ್ಯಪ್ ಅಂತಕ್ಕಂಥದ್ದು 2 ದಿವಸ ನರೇಗಾದಲ್ಲಿ ಕೆಲಸ ಮಾಡಿದ್ರು ಕೂಡ ನರೇಗಾ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ತೋರಿಸ್ತದೆ. ಕಟ್ಟಡ ಕಾರ್ಮಿಕ ನಿಯಮ ಏನಿದೆ, 1 ವರ್ಷದಲ್ಲಿ 90 ದಿನ ಕಟ್ಟಡ ಕಾರ್ಮಿಕ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಮಾಡಿದರೆ ಸಾಕು, 1 ವರ್ಷ ಪೂರ್ತಿ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇಲ್ಲ. 90 ದಿವಸ ಮಾಡಿ ಅವು ಉಪಜೀವನ ಬೇರೆ ಕಡೆ ಕೆಲಸ ಸಿಗ್ಲಿಲ್ಲ. ಇವತ್ತು ಕಟ್ಟಡ ಕಾರ್ಮಿಕರು ನಮ್ದು ಕೆಲಸ ಇಲ್ಲ ಅಂದ್ರೆ ಅವು ಬದುಕಬೇಕಾಗ್ತದ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾನ. ಆ ಒಂದು ನೆಪ ಒಡ್ಡಿ ನಿಜವಾಗಿರ್ತಕ್ಕಂಥ ಕಟ್ಟಡ ಕಾರ್ಮಿಕನ ಕಾರ್ಡನ್ನು ರದ್ದು ಮಾಡಿರಿ, ಮದುವೆ ಅರ್ಜಿಯನ್ನು ರದ್ದು ಮಾಡಿರಿ, ರಿನ್ಯೂವಲ್ವನ್ನು ರದ್ದು ಮಾಡಿರಿ. ನಿಮ್ಮ ಈ ರೀತಿಯಾಗಿರ್ತಕ್ಕಂಥ ಕಾರ್ಮಿಕರಿಗೆ ಕಳ್ಳರ ಒಂದು ದೃಷ್ಟಿಕೋನದಿಂದ ನೋಡ್ತಾ ಇದ್ರೆ ಕಾರ್ಮಿಕ ಅಧಿಕಾರಿಗಳು, ನೀವು ಕೂಡಲೇ ಈ ವಿಷಯನ ಹಿಂತಗೋಬೇಕು. ಕಟ್ಟಡ ಕಾರ್ಮಿಕರು ಈ ದೇಶವನ್ನು ಕಟ್ಟಿರ್ತಕ್ಕಂಥದ್ದು, ವಿಧಾನಸೌಧವನ್ನು ಕಟ್ಟಿರ್ತಕ್ಕಂಥದ್ದು. ಆದರೆ ಕಾರ್ಮಿಕರಿಗೆ ಎರಡು ವಿಷಯ ಗೊತ್ತಿದೆ. ಒಂದು ಕಟ್ಟೋದು, ಸಂದರ್ಭ ಬಂದಾಗ ಬಿಲ್ಡಿಂಗ್ ಅನ್ನು ಕೆಡತಕ್ಕಂಥ ಕೆಲಸ ಕೂಡ ಕಟ್ಟಡ ಕಾರ್ಮಿಕರು ಮಾಡ್ತಾರೆ. ಆ ಒಂದು ವಿಷಯಕ್ಕೆ ಹೋಗದೆ ನಮ್ಮ ಕಟ್ಟಡ ಕಾರ್ಮಿಕರ ಸಮಸ್ಯೆಗಳನ್ನ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು, ಕಾರ್ಮಿಕ ಇಲಾಖೆಯವರು, ಕಲಬುರಗಿ ಜಿಲ್ಲಾಡಳಿತ
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.